ಕುಳೂರು ಸದಾಶಿವ ಶೆಟ್ಟಿ ಸೇವಾಭಿಮಾನಿ ಬಳಗ ಬೆರಿಪದವು ಬಾಯಾರು ವತಿಯಿಂದ ತೀವ್ರ ಅನಾರೋಗ್ಯದಿಂದ ಬಳಲುತ್ತಿರುವ ಬಾಯಾರು ಗ್ರಾಮದ ಓಟೆಪಡ್ಪು ನಿವಾಸಿ ಕೃಷ್ಣ ನಾಯ್ಕರವರಿಗೆ ಸಹಾಯಧನ ಹಸ್ತಾಂತರಿಸಲಾಯಿತು. ಕೂಲಿ ಕಾರ್ಮಿಕರಾಗಿ ಮರದ ಕೆಲಸ ಮಾಡುತ್ತಾ ಪತ್ನಿ ಹಾಗೂ ಎರಡು ಹೆಣ್ಣು ಮಕ್ಕಳೊಂದಿಗೆ ಬಡತನದಲ್ಲಿ ಜೀವನ ಸಾಗಿಸುತ್ತಿದ್ದ ಕೃಷ್ಣನಾಯ್ಕರವರ ಆರೋಗ್ಯದಲ್ಲಿ ಬದಲಾವಣೆ ಕಂಡು ಬಂದಿದ್ದು, ವೈದ್ಯಕೀಯ ತಪಾಸಣೆಯ ವೇಳೆ ಬ್ರೈನ್ ಟ್ಯೂಮರ್ ಕಾಯಿಲೆಯಿರುವುದಾಗಿ ತಿಳಿದು ಬಂದಿದೆ. ಇದೀಗ ಆರೋಗ್ಯ ತೀವ್ರ ಹದಗೆಟ್ಟಿದ್ದು ಎದ್ದೇಳಲಾಗದ ಸ್ಥಿತಿ ಎದುರಾಗಿದೆ. ಈ ಕುಟುಂಬವು ಸಹಾಯದ ನಿರೀಕ್ಷೆಯಲ್ಲಿದ್ದು ಸಮಾಜದ ಎಲ್ಲ ಬಾಂಧವರು ಸಹಕರಿಸುವಂತೆ ಕುಟುಂಬದವರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ರಾಘವ ಮಾಸ್ಟರ್ ಬೆರಿಪದವು, ಶಿವಪ್ರಸಾದ್ ಆಳ್ವ, ಕೃಷ್ಣಮೂರ್ತಿ ಶಾಂತಿಮೂಲೆ, ದೇವದಾಸ್ ಬೆರಿಪದವು, ಶಿವ ಪೆರುವೋಡಿ, ಅಶೋಕ್ ಜಪ್ಪೆ, ನೇಸರ್ ಫ್ರೆಂಡ್ಸ್ ಓಟೆಪಡ್ಪು ಹಾಗೂ ಶ್ರೀದೇವಿ ಸೇವಾ ಸಮಿತಿ ಬೆರಿಪದವು ಇತರ ಸದಸ್ಯರು ಉಪಸ್ಥಿತರಿದ್ದರು.
ನಮಗೆಲ್ಲರಿಗೂ ಪರಿಚಯ ಇರುವಂತಹ ಶ್ರೀ ವಾಮನಣ್ಣನವರ ಮನೆಯಲ್ಲಿ ನಾವು ಸೇರಿಕೊಂಡಿದ್ದೇವೆ. ಕಾರಣ ಏನಂತ ಹೇಳಿದರೆ, ಅವರ ಸುಪುತ್ರರು ಶ್ರೀ ಕೃಷ್ಣನಾಯಕ ಕೋಟೆಪಡುಪು ಇವರು ಇತ್ತೀಚಿನ ದಿನಗಳಲ್ಲಿ ತೀವ್ರವಾದಂತಹ ಅಸೌಖ್ಯದಿಂದ ನರಳುತ್ತಿರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ನಮ್ಮ ಊರಿನ ಯುವಕರೆಲ್ಲರೂ ಒಟ್ಟು ಸೇರಿಕೊಂಡು ಸನ್ಮಾನ್ಯರಾದಂತಹ ಶ್ರೀ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಇವರ ಅಭಿಮಾನಿ ಬಳಗ ಎಂಬಂತಹ ಒಂದು ಕೂಟವನ್ನು ಕಟ್ಟಿಕೊಂಡು ಆ ಮೂಲಕವಾಗಿ ಸಮಾಜಮುಖಿಯಾದಂತಹ ಅನೇಕ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಇವರಿಗೆ ಈ ವಾಮನನಾಯಕ ಅವರ ಮಗನಿಗೆ ಬಂದಂತಹ ಕಷ್ಟದಲ್ಲಿ ಸ್ಪಂದಿಸಬೇಕು ಎಂಬಂತಹ ಉದ್ದೇಶವನ್ನು ಇರಿಸಿಕೊಂಡು ನಾವೆಲ್ಲರೂ ಇಲ್ಲಿ ಈ ಸ್ಥಳದಲ್ಲಿ ಇವತ್ತಿನ ದಿವಸ ಸೇರಿಕೊಂಡಿದ್ದೇವೆ. ಸಮಾಜಮುಖಿಯಾದಂತಹ ಕಾರ್ಯಗಳಲ್ಲಿ ಕೈ ಜೋಡಿಸುವಂತಹ ಯುವಕರು ಶ್ರೀ ಸದಾಶಿವ ಶೆಟ್ಟಿ ಅವರ ಅಭಿಮಾನಿ ಬಳಗವನ್ನು ಸೇರಿಕೊಂಡು ಆ ಮೂಲಕವಾಗಿ ಅದನ್ನು ಕಟ್ಟಿಕೊಂಡು ಆ ಮೂಲಕವಾಗಿ ಸಮಾಜಮುಖಿಯಾದಂತಹ ಕಷ್ಟದಲ್ಲಿರುವಂಥವರ ಕಣ್ಣೀರನ್ನು ಒರೆಸುವಂತಹ ಕೆಲಸ ಕಾರ್ಯಗಳಲ್ಲಿ ಅನೇಕ ಕಡೆಯಲ್ಲಿ ಸಹಭಾಗಿಗಳಾಗಿದ್ದಾರೆ. ಕಷ್ಟಗಳು ಬರುವುದು ಸಾಮಾನ್ಯವಾಗಿ ಸಮಾಜದಲ್ಲಿರುವಂತಹ ಅನೇಕರಿಗೆ ಕಷ್ಟಗಳು ಬರ್ತದೆ. ಅಂತಹ ಸಂದರ್ಭದಲ್ಲಿ ಈ ಕಷ್ಟವನ್ನು ನಿವಾರಿಸಲಿಕ್ಕೆ ಬೇಕಾಗಿ ಸಹಾಯ ಹಸ್ತವನ್ನು ಎಲ್ಲರೂ ಚಾಚುವುದಿಲ್ಲ, ಇದ್ದವರೆಲ್ಲರೂ ಕೊಡುವುದಿಲ್ಲ. ಆದರೆ ಕೊಡುವಂತಹ ಮನಸ್ಥಿತಿ ಇರುವಂತಹ ಕೆಲವಷ್ಟು ಬೆರಳೆಣಿಕೆಯ ಜನರಲ್ಲಿ ಶ್ರೀ ಸನ್ಮಾನ್ಯ ಸದಾಶಿವ ಶೆಟ್ಟಿ ಕೂಳೂರು ಕೂಡ ಈಗ ನಮ್ಮ ಸಮಾಜದಲ್ಲಿ ಪ್ರಕೃತವಾಗಿ ಇರುವಂತಹ ಒಂದು ಹೆಸರು. ಆ ಮೂಲಕವಾಗಿ ಅವರ ಅಭಿಮಾನಿ ಬಳಗವನ್ನು ಕಟ್ಟಿಕೊಂಡು ಆ ಮೂಲಕವಾಗಿ ಅವರ ಮೂಲಕವಾಗಿ ಅನೇಕ ರೀತಿಯ ಸಹಾಯ ಸಹಕಾರಗಳನ್ನು ಕೊಡಮಾಡಲಾಗಿದೆ. ಇವತ್ತಿನ ದಿವಸ ಇವರಿಗೆ ಬಂದಂತಹ ಕಷ್ಟ, ಅದು ಸಮಾಜದಲ್ಲಿರುವಂತಹ ನಮಗೆಲ್ಲರಿಗೂ ಬಂದಂತಹ ಕಷ್ಟ, ಅದ ಆ ಕಷ್ಟದಲ್ಲಿ ಕಣ್ಣೀರನ್ನು ಹರಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂಬಂತಹ ಉದ್ದೇಶದಿಂದ ಇವತ್ತಿನ ದಿವಸ ಇಲ್ಲಿ ಸೇರಿದಂತಹ ಎಲ್ಲ ಜವನಿಗರು, ಯುವಕರು ಬಹಳ ಹುಮ್ಮಸ್ಸಿನಿಂದ ಇಲ್ಲಿಗೆ ನಮ್ಮೆಲ್ಲರನ್ನು ಒಡಗೂಡಿಕೊಂಡು ಕರೆಸಿಕೊಂಡು ಆ ಮೂಲಕವಾಗಿ ನಾವು ಇವರಿಗೆ ಕಷ್ಟದಲ್ಲಿರುವಂತಹ ಇವರಿಗೆ ಸಹಾಯ ಹಸ್ತವನ್ನು ನಾವು ಚಾಚುತ್ತಾ ಇದ್ದೇವೆ. ಕೊಡುವಂತಹ ಹಣ ಯಾವ ಮೊತ್ತದಲ್ಲಿದೆ ಎಂಬುದು ಮುಖ್ಯವಲ್ಲ, ಆದರೆ ಇವರ ಕಷ್ಟಕ್ಕೆ ನಾವೆಲ್ಲರೂ ಸ್ಪಂದಿಸಿದ್ದೇವೆ ಎಂಬಂತಹ ವಿಚಾರವೂ ಕೂಡ ಬಹಳ ಮುಖ್ಯವಾಗಿದೆ. ಕೊಡುವಂತಹ ಮನಸ್ಥಿತಿ ಎಲ್ಲರಿಗೂ ಬರಬೇಕು. ನಾವೆಲ್ಲರೂ ಕೊಟ್ಟಂತಹ ಸ್ಥಳದಲ್ಲಿ ಕೊಟ್ಟಂತಹ ರೀತಿಯಲ್ಲಿ ನಮಗೆ ಸಮೃದ್ಧಿಯನ್ನು, ಸಂಪನ್ನತೆಯನ್ನು ಆ ದೇವರು ಒದಗಿಸಿಕೊಟ್ಟಿದ್ದಾರೆ ಎಂಬುದಕ್ಕೆ ಅನೇಕ ನಿದರ್ಶನಗಳು ಇದೆ. ಆ ಮೂಲಕವಾಗಿ ನಾವೆಲ್ಲರೂ ಶ್ರೀ ವಾಮನಾಯಕ ಹಾಗೂ ಅವರ ಕುಟುಂಬದವರಿಗೆ ಬಂದಂತಹ ಕಷ್ಟಗಳನ್ನು ನಿವಾರಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಸಹಭಾಗಿಗಳಾಗೋಣ. ಆ ಮೂಲಕವಾಗಿ ಶ್ರೀ ಸದಾಶಿವ ಶೆಟ್ಟಿ ಸೇವಾ ಬಳಗದ ಮೂಲಕವಾಗಿ ಕೊಟ್ಟಂತಹ ಈ ಹಣವು ಸದ್ವಿನಿಯೋಗವಾಗಲಿ, ಬಂದಂತಹ ಕಷ್ಟ ಅವರು ಅವರಿಗೆ ಬಂದಂತಹ ಕಷ್ಟವು ದೂರವಾಗಲಿ, ಆದಷ್ಟು ಬೇಗವಾಗಿ ಶ್ರೀ ಕೃಷ್ಣ ನಾಯಕರು ಶೀಘ್ರವಾಗಿ ಗುಣಮುಖರಾಗಲಿ ಎಂಬುದಾಗಿ ಭಗವಂತನಲ್ಲಿ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ಹಾರೈಸಿಕೊಳ್ಳುತ್ತಾ ಇದ್ದೇವೆ ಇದ್ದೇವೆ. ನಾವೆಲ್ಲರೂ ಸು ಸುಮನಸ್ಸಿನಿಂದ ಅವರಿಗೆ ಶುಭ ಹಾರೈಸುತ್ತಾ ಅವರಿಗೆ ಬಂದಂತಹ ವ್ಯಾಧಿಯ ನಿವಾರಣೆ ಆದಷ್ಟು ಬೇಗ ಆಗಲಿ ಎಂಬುದಾಗಿ ದೇವರಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಶ್ರೀ ಮಹಾಗಣಪತಿ, ವಾರಾಹಿ ಪಂಚಲಿಂಗೇಶ್ವರ ಹಾಗೂ ಮಹಾಮಾತೆ ಮೂಕಾಂಬಿಕೆಗೆ ಮನಸಾರೆ ಸ್ಮರಿಸುತ್ತಾ, ಇವತ್ತು ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ ಸೇವಾ ಬಳಗದ ವತಿಯಿಂದ, ಅದು ಕೂಡ ಬೆರಿಪದವು ಸೇವಾ ಬಳಗ ಇದರ ವತಿಯಿಂದ ಓಟೆಪಡ್ಪು ಕೃಷ್ಣನಾಯ್ಕ ಇವರಿಗೆ ಆರೋಗ್ಯದ ಸಮಸ್ಯೆ ಇರುವಂಥ ಈ ಸಂದರ್ಭದಲ್ಲಿ, ಅದು ಕೂಡ ಕೋಳೂರು ಕನ್ಯಾನ ಸದಾಶಿವ ಶೆಟ್ಟಿ ಸೇವಾ ಬಳಗ ಬೆರಿಪದವು, ಅದಲ್ಲದೆ ಶ್ರೀದೇವಿ ಸೇವಾ ಸಮಿತಿ ಬೆರಿಪದವು ಹಾಗೂ ಊರಿನ ದಾನಿಗಳ ವತಿಯಿಂದ ಊರಿನ ಹಿರಿಯರ ಆಶೀರ್ವಾದದೊಂದಿಗೆ ನಾವಿವತ್ತು ಅವರಿಗೆ ಮೊದಲಾಗಿ ಕೇಳಿಕೊಳ್ಳುವುದೇನೆಂದರೆ, ದೇವರಲ್ಲಿ ಅವರ ಆರೋಗ್ಯ, ಹದಗೆಟ್ಟ ಆರೋಗ್ಯವು ಅತ್ಯಂತ ಶೀಘ್ರವಾಗಿ ಗುಣಮುಖವಾಗಲಿ, ಈ ಬೆರಿಪದವು ಸದಾಶಿವ ಶೆಟ್ಟಿ ಸೇವಾ ಬಳಗ ಕೇವಲ ಸೇವೆ ಅಲ್ಲ, ಸೇವೆ ಎಂಬ ಯಜ್ಞ. ಅಂದರೆ ತಮ್ಮನ್ನು ತಾವು ನಿರೀಕ್ಷೆಗೂ ಮೀಗಿ ಮೀರಿ ತೊಡಗಿಸಿಕೊಂಡು ಈ ಸೇವೆಯಲ್ಲಿ ತೊಡಗಿದ್ದಾರೆ. ಇತ್ತೀಚೆಗೆ ಕೆಲವು ಕಡೆಗಳಲ್ಲಿ ಈ ಸೇವೆಯನ್ನು ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿ ಶ್ರೀ ಕೃಷ್ಣನಾಯಕ ಓಟೆಪಡ್ಪು ಇವರ ಆರೋಗ್ಯದ ಬಗ್ಗೆ ಕೂಡ ಅತ್ಯಂತ ಕಾಳಜಿಯಿಂದ ಈ ಸೇವೆಯನ್ನು, ಅವರ ಆರೋಗ್ಯಕ್ಕೆ ಬೇಕಾದ ಮೊತ್ತವನ್ನು ಕೂಡಿಸಿಕೊಂಡು ನಾವೀಗ ಕೊಡುವವರಿದ್ದೇವೆ. ಈ ಸೇವೆಯಲ್ಲಿ ಇದು ಸೇವೆ ದೇವರ ಸೇವೆ, ಆದ್ದರಿಂದ ಅವರಿಗೆ ದೇವರು ಆಯುರಾರೋಗ್ಯ ಕೊಡಲಿ, ಅಷ್ಟು ಮಾತ್ರವಲ್ಲ ಮನೆಯವರಿಗೆ ನೆಮ್ಮದಿ ಕೊಡಲಿ. ಎಲ್ಲರೂ ಸೇರಿ ಮಾಡುವಂತಹ ಈ ಸೇವೆಯು ಅತ್ಯಂತ ಉತ್ತಮವಾದ ಸೇವೆ. ಅದೇ ರೀತಿ ವಿದ್ಯಾಭ್ಯಾಸಕ್ಕೆ, ಮನೆ ಇಲ್ಲದವರಿಗೆ ಮನೆ, ಆರೋಗ್ಯಕ್ಕೆ ಎಲ್ಲ ರೀತಿಯ ಸೇವೆಯನ್ನು ಒದಗಿಸಿಕೊಟ್ಟಿದ್ದಾರೆ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ ಸೇವಾ ಬಳಗ ಬೆರಿಪದವು. ಇವರಿಗೆ ಇನ್ನಷ್ಟು ಶಕ್ತಿ ಕೊಡಲಿ, ಎಲ್ಲ ಕಾರ್ಯ ಎಲ್ಲ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಕೃಷ್ಣನಾಯಕ ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ. ಶಿವಪ್ರಸಾದ ಆಳ್ವ, ಪೆರುವೋಡಿ, ಶ್ರೀ ಮೂಕಾಂಬಿಕಾ ಭಜನಾ ಮಂದಿರದ ಜೊತೆ ಕಾರ್ಯದರ್ಶಿ.
ಇವರು ನಮ್ಮ ಊರಿನವರೇ ಆಗಿದ್ದು ಬಡ ಕೂಲಿ ಕೂಲಿ ಕಾರ್ಮಿಕರಾಗಿದ್ದಾರೆ. ಕೂಲಿ ಕಾರ್ಮಿಕರಾಗಿ ಒಬ್ಬರೇ ದುಡಿದು ಸಂಸಾರವನ್ನು ಮುನ್ನೆ ಮುನ್ನಡೆಸುತ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ಧನ ಸ ಈ ಈಗ ತುಂಬ ಅನಾರೋಗ್ಯ ಪೀಡಿತರಾಗಿದ್ದು ಅವರ ಅವರಿಗೆ ತುಂಬ ಧನ ಸಹಾಯದ ಅಗತ್ಯವಿದೆ. ನಮ್ಮ ಈ ಊರಿನ ಯುವ ಜನರು ಮತ್ತು ಯುವ ಸೇವಾ ಟ್ರಸ್ಟ್ ಸದಸ್ಯ ಸೇವಾ ಟ್ರಸ್ಟ್ ಇವರು ಸಹಾಯ ಮಾಡಿರ್ತಾರೆ. ಹಾಗೆ ಮುಂದೆಯೂ ತುಂಬ ಹಣದ ಅವಶ್ಯಕತೆ ಇರುವುದರಿಂದ ಎಲ್ಲ ಸಮಾಜ ಸಾಮಾಜಿಕ ಸಂಘಟನೆಗಳು ಮುಂದೆ ಬಂದು ಅವರಿಗೆ ಸಹಾಯವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.